ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ. ಚಿನ್ನದ
ಗುರು ಪರಂಪರೆಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚೇತನವನ್ನು ಸಂಸ್ಮರಿಸುತ್ತಾ, ಇಂದಿನ ಜಗದ್ಗುರುಗಳಾದ ಪರಮಪೂಜ್ಯ
ಶಿವರಾತ್ರೀಶ್ವರಂ ಭಜೆ, ಶಿವರಾತ್ರೀಶ್ವರಂ ಭಜೆ, ಶಿವರಾತ್ರೀಶ್ವರಂ ಭಜೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮನದ ಕೇಡು ನೋಡಯ್ಯ, ಜ್ಯೋತಿಯ.
ಕನ್ನಡಕ್ಕೆ ಉತ್ತರಕ್ಕೆ ಹೋಯಿತು ಕನ್ನಡ, ಅದು ಇದು ಆಯಿತು ಅಂತೇಳಿ ಅದೆಲ್ಲ ಅಲ್ಲ. ಇದನ್ನು ನೋಡಿ, ಗ್ರೀಕರು ಬಂದು ಗ್ರೀಕರಲ್ಲಿ ಒಂದು ಕನ್ನಡ ಬೇರೆ ಕೊಂಚ ಮಧುವನ್ ಪಾತ್ರಕ್ಕೆ ಹಾಕಿ ಅಂತ ಹೇಳಿ ಗ್ರೀಕರ ಬಾಯಲ್ಲಿ ಇಂಥ ಕನ್ನಡದ ಮಾತು ಬರ್ತದೆ ಅಂತ ಹೇಳಿ ಕನ್ನಡ ಎಷ್ಟು ಪ್ರಭಾವಿಯಾದಂಥ ಭಾಷೆ ಆಗಿತ್ತು ಆಗಿನ ಕಾಲಕ್ಕೆ. ಅಂದರೆ ಯಾವುದೇ ಭಾರತೀಯ ಭಾಷೆಗಳಿಗಿಂತ ಹೆಚ್ಚು ಪ್ರಭಾವಿ ಆಗಿತ್ತು ಕನ್ನಡ. ಗ್ರೀಕ್ ನಾಟಕದಲ್ಲಿ ಹಂಪಿ, ಚಿತ್ರದುರ್ಗದ ಬಳಿಯ ಹಿಡಿಂಬವನ, ಈ ಎಲ್ಲ ದಂತಕಥೆಗಳ ಹಿಂದೆಯೂ ಕೆಲವು ಐತಿಹಾಸಿಕ ಸತ್ಯಗಳು ಇವೆ ಎಂದು ಇತಿಹಾಸಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಎತ್ತರ ಕರ್ನಾಟಕಕ್ಕೆ ಕರಾವಳಿಯನ್ನು ಪರಶುರಾಮ ಸೇರಿಸಿದ ಕಥೆ ಹೀಗಿದೆ ನೋಡಿ. ರೇಣುಕೆ ಮಾತಂಗಿ ಮತ್ತು ತನ್ನ ಗೆಳತಿಯ ತನ್ನ ಆಳು ಸರ್ವಂತ ಮಾತಂಗಿಯೊಂದಿಗೆ ನೀರಿಗೆ ಹೋಗಿರ್ತಾಳೆ. ನೀರಿಗೆ ಹೋದಾಗ ಅಲ್ಲಿ ಒಬ್ಬ ರಾಜ ಮತ್ತು ರಾಣಿ ನದಿಯಲ್ಲಿ ನೀರಿನಲ್ಲಿ ಚೆಲ್ಲಾಟ ಆಡ್ತಿರ್ತಾರೆ. ಹಾಗೆ ಆಡುವಾಗ ಈ ತಾಯಿ
ಕವಿರಾಜಮಾರ್ಗ ಈ ಕೃತಿಗಳನ್ನು ಬಹುಶಃ ಇಲ್ಲಿ ದಂಡಿ ಇರ್ಬೋದು, ಬುದ್ಧ ಉದ್ದಟ ಇರ್ಬೋದು, ಅವನ್ನೆಲ್ಲ ಹೇಗೆ ಈ ಕಾವ್ಯವನ್ನು ಒಮ್ಮೆ ಅವಲೋಕಿಸಿದ ಗ್ರಂಥವನ್ನು ಆತನಿಗೆ ಅದರ ಹಿಂದೆ ಎಷ್ಟು ಪ್ರಬುದ್ಧವಾದಂಥ ಒಂದು ವಿದ್ವಂತಿನ ಹಿನ್ನೆಲೆ ಇತ್ತು ಅಂತಕ್ಕಂತಹದ್ದು ಯಾರಿಗೂ ಗ್ರಹಿಸ್ತಕ್ಕಂತಹದ್ದು, ಮತ್ತು ಅದರ ಹಿಂದೆ ಕೂಡ ಎಷ್ಟು ಒಂದು ವಿಶೇಷವಾದಂತಹ ಅರ್ಥಪೂರ್ಣವಾದಂತಹ ಸಾಹಿತ್ಯ ನಮ್ಮಲ್ಲಿ ಇತ್ತು ಅಂತ ಅನ್ನೋದು ಯಾರಿಗೂ ಅರ್ಥವಾಗ್ತಕ್ಕಂತಹದ್ದು. ಇಲ್ಲಿ ಆತ ಮೊದಲು ಹೇಳುವಂತಹದ್ದು ಅಂತಂದರೆ, ಕವಿಗಳು ರಾಜರನ್ನು ಮತ್ತೊಬ್ಬರನ್ನು ಓಲೈಸ್ಲಿಕ್ಕಾಗಿ ಕೃತಿಗಳನ್ನು ರಚನೆ ಮಾಡ್ತಾರೆ. ಅದನ್ನು ಬಿಟ್ಟು ಕೃತಿಗಳು ವಸ್ತುನಿಷ್ಠವಾಗಿ ರಚನೆ ಆಗಬೇಕು ಅಂತ ಅನ್ನೋದು ಕವಿರಾಜ ಮಾರ್ಗಕಾರನ ಆಶಯ. ಆದರೆ ಆ ಕೃತಿಯ ಶೀರ್ಷಿಕೆಗೆ ಬಂದ ಹಾಗೆ ಒಂದು ಚರ್ಚೆ ಇರೋದೇನು ಅಂತಂದರೆ, ಇದು ರಾಜರನ್ನು ಓಲೈಸಲಿಕ್ಕೆ ಬರೀಬಾರ್ದು ಅಂತಂದ ವ್ಯಕ್ತಿಯೇ ಕವಿರಾಜ ಮಾರ್ಗ ಅಂತ ಯಾಕೆ ಹೆಸರಿಟ್ಟಿದ್ದಾನೆ ಅಂತ ಅನ್ನೋ ಚರ್ಚೆ ಕೂಡ ನಡೆದಿದೆ. ಕವಿ ಮಾರ್ಗ, ಕವಿರಾಜ ಮಾರ್ಗ ಅಂತ ಅನ್ನೋ ಎರಡು ಕೃತಿಗಳಿತ್ತು ಅಂತನ್ನುವಂತಹದ್ದು. ಆದರೆ ಅಂಥ ವಾದ ಸರಿಯಾದದ್ದಲ್ಲ ಅಂತೇಳಿ. ಹಾಗೆ ಕವಿಯನ್ನು ಕುರಿತು ಶ್ರೀ ವಿಜಯ ನೃಪತುಂಗ ಅಂತ ಹೇಳ್ತಾರಲ್ಲ, ಶ್ರೀ ವಿಜಯ ಬರೆದದ್ದನ್ನು ನೃಪತುಂಗ ಪರಿಷ್ಕರಿಸ್ತಾ ಅಂತನ್ನುವಂತಹ ಮಾತುಗಳು ಕೂಡ ಈ ಕೃತಿಯನ್ನು ಕುರಿತಾಗಿ ನಡೆದಿದೆ. ಹೆಸರಾಂತ ವಿದ್ವಾಂಸರಾಗಿದ್ದಂತಹ, ಸಂಶೋಧಕರಾಗಿದ್ದಂತಹ ಎಂ ಎಂ ಕಲಬುರ್ಗಿ ಅವರ ಸಂಶೋಧನಾ ಪ್ರಬಂಧವೇ ಕವಿರಾಜ ಮಾರ್ಗವನ್ನು ಕುರಿತಾಗಿ. ಎಸ್ ಸೀತಾರಾಮಯ್ಯನವರು, ಕೆ ಕೃಷ್ಣಮೂರ್ತಿಯವರು, ಚಿದಾನಂದ ಮೂರ್ತಿಯವರು, ಎಲ್ಲ ವಿದ್ವಾಂಸರು ಕೂಡ ಇದ್ರ ಬಗ್ಗೆ ವಿಶೇಷವಾಗಿ ಅಧ್ಯಯನವನ್ನು ನಡೆಸಿ ಅನೇಕ ಕೃತಿಗಳು ಪ್ರಕಟವಾಗಿದೆ. ಕೃಷ್ಣಮೂರ್ತಿಯವರು ಒಂದು ಕಡೆ ಹೇಳೋದೇನು ಅಂತಂದರೆ, ಲಾಕ್ಷಣಿಕ ಗ್ರಂಥಗಳಲ್ಲಿ ಕವಿರಾಜ ಮಾರ್ಗವನ್ನು ಕುರಿತಾಗಿ ಬಂದಷ್ಟು ಕೃತಿಗಳು ಇನ್ಯಾವುದೇ ಲಾಕ್ಷಣಿಕ ಕೃತಿಗಳ ಬಗ್ಗೆ ಬಂದ ಹಾಗಿಲ್ಲ ಅಂತ ಅನ್ನೋ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಇಂತಹ ಒಂದು ಕೃತಿಯನ್ನು ಕುರಿತು ಅವರು ಆ ಕೃತಿಯಲ್ಲಿ ಕಾವ್ಯದೋಷಗಳಿಲ್ಲ ಅನೇಕ ಮಾತುಗಳನ್ನು ಹೇಳಿದ್ದಾರೆ. ಪಾಪಮಿದು, ಪುಣ್ಯಮಿದು, ಹಿತರೂಪಮಿದು, ಹಿತ ಪ್ರಕಾರಮಿದು, ಸುಖಮಿದು, ಹೀಗೆ ಒಂದು ಕಾವ್ಯದೋಷಗಳು ಕವಿರಾಜ ಮಾರ್ಗಕಾರ ಒಂದು ಸೊಗಸಾದ ಮಾತನ್ನು ಕೂಡ ಹೇಳ್ತಾನೆ. ಇಂಥ ಕೃತಿಯನ್ನು ಕುರಿತು ಇವತ್ತೊಂದು ದಿವಸದ ವಿಚಾರ ಸಂಕಿರಣ ನಡೀತಾ ಇದೆ. ಈಗ 12 ಗಂಟೆಗೆ ಇಲ್ಲಿ ಭಾಗವಹಿಸಬೇಕಾದಂಥ ವಿದ್ವಾಂಸರೆಲ್ಲ ಎದುರಿಗೆ ಇದ್ದಾರೆ. ಸಮಯಕ್ಕೆ ಶುರು ಮಾಡಿದ ಮೇಲೆ ಸಮಯಕ್ಕೆ ಸರಿಯಾಗಿ ಮುಗಿಸಬೇಕಾದದ್ದು ನಮ್ಮ ಜವಾಬ್ದಾರಿ ಅದು. ಇಂಥ ಕೃತಿಗಳ ಬಗ್ಗೆ ಸಿದ್ಧಾಶ್ರಮ ಅವರು ಸರಿಯಾಗಿ ಬಂದಿದ್ದಾರೆ ಅಂದರೆ ಅವ್ರು ಬಂದಿರೋದ್ರಿಂದ ಹೋಗ್ಬೇಕಂತ ಅರ್ಥ. ಇಂಥ ಒಂದು ವಿಚಾರವಾದ ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಂತೋಷ ಸಂಗತಿ ಹಾಗೆ ಅಂತೇಳಿ ಇಂಥ ಕೃತಿಗಳನ್ನೇ ಯಾತಕ್ಕೆ ಅಧ್ಯಯನ ಮಾಡಬೇಕು ಅನ್ನೋದಕ್ಕೆ DVG ಅವರು ಒಂದು ಮಾತು ಹೇಳ್ತಾರೆ. ಸ್ರವಿಸುವುದು ಜೀವರಸ ಹೃದಯ ಗರ್ತದ ತಳದಿ, ಕಿವಿಗೆ ಆ ರಹಸ್ಯದಲ್ಲಿ ಕಾವ್ಯಗಾನಗಳು, ಭುವನದ ಆಟಿನ ರಹಸ್ಯದ ಕೀರ್ತಿ ವೇದಗಳ ಮಂಕುತಿಮ್ಮ. ಅಂದರೆ ಹೃದಯದ ಜೀವರಸವು ಕುದಿಸುವುದು ಕಾವ್ಯಗಾನಗಳಿಂದ ಗುಟ್ಟಾದ ವಾಣಿಯನ್ನು. ಇವತ್ತು ಈ ಒಂದು ದಿನ ನಡೀತಾ ಇರುವಂತಹ ಈ ಒಂದು ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ ಯಶಸ್ವಿಯಾಗಿ ನಡೀಲಿ. ಇಲ್ಲಿ ಮಾತನಾಡಿದ ಶಿವರಾಜ್ ಅವರು ಮತ್ತು ಗುರುದತ್ತ ಹೇಳಿದ್ದಾರೆ. ಇದೊಂದನ್ನು ಕೇಳಿದ್ರೆ ನಮ್ಮ ಪ್ರಾಚೀನ ಪರಂಪರೆಯ ಸಾಹಿತ್ಯ ಹೇಗೆ ವಿಶಿಷ್ಟವಾದದ್ದು, ಶ್ರೀಮಂತವಾದದ್ದು ಅಂತ ಅನ್ನೋದನ್ನು ಕನ್ನಡಿಗರಾದವರು.
ಅಂತ ಅವ್ರು ಹೇಳ್ತಾ ಇದ್ರು, ಕನ್ನಡ ಸಾಹಿತ್ಯದ ಪ್ರಾಚೀನತೆ ಎಷ್ಟು ಅಂತಕ್ಕಂಥದ್ದು ಗ್ರೀಕ್ ನಾಟಕಗಳಲ್ಲೂ ಕೂಡ ಅದು ಬರುತ್ತೆ ಅಂತ ಹೇಳಿಬಿಟ್ಟು ಅಂತ ಹೇಳಿ ಅಂತ. ಅದರ ವಿಚಾರವನ್ನು ನಾನಿಲ್ಲಿ ಲಂಬಿಸೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಆ ಗ್ರೀಕ್ ನಾಟಕದಲ್ಲಿ ಬಂದಿರತಕ್ಕಂತಹ ಶಬ್ದ ಕನ್ನಡದ್ದೇ ಅನ್ನತಕ್ಕಂಥದ್ದು ಮೂಲತಃ ವಿವಾದಾಸ್ಪದವಾಗಿರ್ತಕ್ಕಂಥ ವಿಚಾರ. ಆದ್ದರಿಂದ ಅದನ್ನು ನಾನು ಪ್ರಶ್ನಿಸೋದಕ್ಕೆ ಹೋಗೋಲ್ಲ. ಆದರೆ ಪ್ರಾಚೀನ ಗ್ರೀಕ್ ಸಾಹಿತ್ಯದೊಂದಿಗೆ ನಮ್ಮ ಸಂಪರ್ಕ ಇತ್ತು, ಗ್ರೀಕ್ ಸಮುದಾಯದ ಜೊತೆಗೆ ನಮ್ಮ ಸಂಪರ್ಕ ಇತ್ತು ಅನ್ನೋದಕ್ಕೆ ಅದು ಸಾಕ್ಷಿಯಾಗಿದೆ ಅಂತ ಹೇಳಿಬಿಟ್ಟು ಅಂತ ನಾವು ಇಟ್ಕೊಳ್ಬಹುದು. ನಾವು ಏನೇನೋ ಬೇರೆ.
ಕನ್ನಡಿಗರು ಹೇಗೆ ಅಂತ ಹೇಳಿದ್ರೆ, ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತ ಬರುತ್ತೆ. ಅಂದರೆ ನಾವು ಇವತ್ತು ಏನು ಮಾಡ್ತೇವೆ, ನಾವು ಯಾವುದ್ರ ಬಗ್ಗೆನೂ ತಿಳ್ಕೊಂಡಿರಲ್ಲ, ಸುಮ್ಮನೆ ಮಾತಾಡ್ತೇವೆ. ಅದಲ್ಲ ಇದು ವಿಷಯ. ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂದರೆ ಒಂದು ಯಾವುದೇ ಕಾವ್ಯವನ್ನು ಅವನು ಓದಿರಲ್ಲ, ಅದು ಚಂಪು ಕಾವ್ಯನ, ಛಂದಸ್ಸ, ಅಲಂಕಾರ ಏನು, ಅಥವಾ ಅದರಲ್ಲಿ ಉಪಮೇಯ, ಉಪಮ, ಆ ಥರದ್ದು ಏನು ಓದಿರಲ್ಲ. ಆದರೆ ಆ ಕಾವ್ಯದಲ್ಲಿ ಏನು ಪ್ರಯೋಗ ಆಗಿರುತ್ತೆ ಅನ್ನೋದನ್ನು ಕುರಿತು ಮಾತಾಡ್ತಕ್ಕಂತಹ ಒಂದು ಜಾಣ್ಮೆ, ಒಂದು ಪಾಂಡಿತ್ಯ ನಮ್ಮಲ್ಲಿ ಅದರ ಬಗ್ಗೆ ಓದದೇ ಇದ್ರೂ ಸಹ ಗೊತ್ತಿರುತ್ತೆ. ಆತ ಕನ್ನಡಿಗ ಅಂತೇಳಿ ನಮಗೆ ಅರ್ಥ ಆಗುತ್ತೆ. ಅಂದರೆ ಕನ್ನಡಿಗ.
ಗೋಳಿ ಕೂಗ್ಯಾವ ಮೂಡಾಣ ಬೆಳಗಿ, ತಂಗಾಳಿ ಬೀಸ್ಯಾವ ತವರಿಗೂ ಅರಳಿ, ಹೂವಿನೊಳಗೊಂದು ಕೈಲಾಸ ವರಳ್ಯಾವು, ಕೈಲಾಸ ಕೈ ಮುಗಿದು ಭೂಲೋಕ ಕಿಳಿದಾವೋ. ಸಾವಿರದ ಶರಣವ್ವ ಕನ್ನಡದ ತಾಯಿ, ಸಾವಿರದ ಶರಣವ್ವ ಕನ್ನಡದ ತಾಯಿ, ತಾಯೇ. ಓ ಓ.
ಇಷ್ಟೊಳ್ಳೆ ಪದ್ಯ. ಕನ್ನಡಿಗರಲ್ಲದೊಡಂ ಅರಿವೊಡೆ ಕನ್ನಡಿಗರ ಕಾವ್ಯಮಂ ಬಣ್ಣಿಸುವರಾರು. ಅದೆಂತೆನೆ, ಅದು ಹೇಗೆ ಅಂದ್ರೆ, ಅದೆಂತೆನೆ ಆ ಬಗೆಯೊಳ್ ಕವಿತಾ ಬಂಧಂ ಪಿಂಪಿನಿಂ ಪಿರ್ಚಿ ಪಿಂಪಿನಿಂ ಪಿರ್ಚಿ ಪಿಂಪಿನಿಂ ಪಿರ್ಚಿ ವಿಸ್ತಾರಮಂ ಅಪ್ಪುದಲ್ಲದೆ ಬೀರೊಂದಪ್ಪುದಿಲ್ಲ, ವಿಸ್ತಾರಮಪ್ಪುದಲ್ಲದೆ ಬೀರೊಂದಪ್ಪುದಿಲ್ಲ. ಹೀಗೆ ಕನ್ನಡಿಗರಲ್ಲದೊಡಮ್ಮರಿವೊಡೆ ಕನ್ನಡಿಗರ ಕಾವ್ಯಮಂ ಬಣ್ಣಿಸುವರಾರು, ಆರು ಬಣ್ಣಿಸುವರ್ ಕನ್ನಡಿಗರಲ್ಲದೆ. ನೀವೆಲ್ಲರೂ ಕನ್ನಡಿಗರಲ್ವಾ?
ಕವಿರಾಜ ಮಾರ್ಗಕಾರ ಹೇಳುವ ಪ್ರಾಚೀನ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿ ತನಕ ಇತ್ತು ಅನ್ನೋದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ, ಅದು ಉತ್ಪ್ರೇಕ್ಷೆಯ ಮಾತುಗಳೂ ಅಲ್ಲ. ಈ ಕವಿರಾಜ ಮಾರ್ಗಕಾರ ಕನ್ನಡಿಗರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾನೆ. ಒಂದೇ ಸಾಲಲ್ಲಿ ಹೇಳೋದಾದ್ರೆ ಅವರು ಚುರುಕು ಬುದ್ಧಿಯವರು ಮತ್ತು ಕಾವ್ಯ ಸಿದ್ಧಿಯನ್ನು ಹೊಂದಿದ್ದವರು. ಎರಡೇ ಮಾತುಗಳಲ್ಲಿ ಹೇಳ್ಬಿಡ್ಬೋದು. ಏನು ಸುಭಟರ್ಕಲ್ ಕವಿಗಳು ಇತ್ಯಾದಿ ಎಲ್ಲ ಮಾತುಗಳಿದೆಯಲ್ಲ, ಅದರ ಸಾರ ಸಂಗ್ರಹ ಅಂತ ಹೇಳೋದಾದ್ರೆ ಅವರು ಚುರುಕು ಬುದ್ಧಿಯವರು ಮತ್ತು ಕಾವ್ಯ ಸಿದ್ಧಿಯನ್ನು ಹೊಂದಿದ್ದವರು ಅಂತ ಹೇಳ್ಬೋದು. ಮತ್ತವನು ಹೇಳ್ತಾನಲ್ಲ, ಏನು ತಿರುಗನ್ನಡದ ಮೇರೆ ಅಂತ ಹೇಳುವಂತಹ ಕಿಸುವಳಲು, ಕೊಪ್ಪಣ ಮತ್ತು ಪುಲಿಗೆರೆ ಮತ್ತು
ಮತ್ತು ಪ್ರಬಂಧ ಮಂಡನಕಾರರಾಗಿ ಆಗಮಿಸಿರುವ ಡಾಕ್ಟರ್ SD Shashikala madam ಅವರು ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಈ ಮೂಲಕ ಆಹ್ವಾನಿಸುತ್ತೇನೆ. ಶ್ರೀಮಠದ ಗುರುಪರಂಪರೆಯನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ ಗೋಷ್ಠಿ 3, ಕವಿರಾಜ ಮಾರ್ಗ, ಕರ್ನಾಟಕ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವವರು ಕೊಡಗಿನ ಬಹುಮುಖ ಪ್ರತಿಭೆ ಹಾಗೂ ಬಹುಮುಖಿ ಚಿಂತಕರು, ಬರಹಗಾರ್ತಿಯೂ ಆದ ಕವಿತಾ ರೈ ಅವರು. ಮಾನವತಾವಾದದ ಪರಿಕಲ್ಪನೆಯನ್ನು ಅಪಾರವಾಗಿ ನಂಬಿರುವ ಇವರು ಸಮಾಜದ ಓರೆಕೋರೆಗಳನ್ನು ತಮ್ಮ ವೈಚಾರಿಕ ನೆಲೆಯಲ್ಲಿ ಪ್ರಶ್ನಿಸುತ್ತಾ ಇಂದಿನ ವಾಸ್ತವ ಮತ್ತು ನಾಳಿನ ಸಾಧ್ಯತೆಗಳ ಬಗ್ಗೆ ತಮ್ಮ ಬರಹಗಳ ಮೂಲಕ ಪ್ರತಿಪಾದಿಸುತ್ತಾ ಬಂದವರು. ಇವರ ಮೂಲ ಸ್ಥಳ ಮಡಿಕೇರಿ. ಮಂಗಳೂರು ವಿಶ್ವವಿದ್ಯಾಲಯದಿಂದ MA ಮತ್ತು PhD ಪದವಿಗಳನ್ನು ಪಡೆದುಕೊಂಡ ಇವರು 2012ರಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಲ್ಲಿ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ 2019ರಿಂದ 2020ರವರೆಗೆ 2 ವರ್ಷ ಪರೀಕ್ಷಾಂಗದ ಕುಲಸಚಿವರಾಗಿಯೂ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ಸಾಹಿತ್ಯದ ಯುವ ಮಹಿಳಾ ಬರಹಗಾರ್ತಿಯರಿಗೆ ಸ್ಫೂರ್ತಿಯಾಗಿರುವ ಇವರ ಅನೇಕ ಬರಹಗಳು ಓದುಗರ ಮೆಚ್ಚುಗೆ ಗಳಿಸಿವೆ. ಪಿತೃಸತ್ತೆಯ ಬಹುರೂಪ
ನಿರವದ್ಯ ಅನ್ವಯಂ ಉದ್ಭವಂ ಉದ್ಧತ ಮಹಾಕ್ಷೀರಾಬ್ಧಿ ದಿಂಡೀರ ಪಾಂಡುರಂ ಆಕ್ರಾಂತ ಸುಶೈಲ ಸಾಗರ ಧಾರಾಶಾ ಚಕ್ರವಾಳ ಅಂಬರಂ ಪರಮಶ್ರೀ ವಿಜಯ ಪ್ರಭೂತಿ ಜಯಶಂ ಸ್ತ್ರೀ ಬಾಲ ವೃದ್ಧಾಹಿತಂ ಪರಮ ಆನಂದಿತ ಲೋಕಂ ಒಪ್ಪು ಎನಲ್ ನೆಲೆಗೊಳ್ಗೆ ಆ ಚಂದ್ರ ತಾರಾಂಬರಂ ಅನ್ನುವಂಥ, ಇಲ್ಲಿ ನಿರವದ್ಯ ಅನ್ನುವಂತಹ ಒಂದು ಪದವನ್ನು ಮಾರ್ಗಕಾರ ಇಲ್ಲಿ ಬಳಸಿದ್ದಾನೆ. ಅಂದ್ರೆ ನಿಷ್ಕಳಂಕ ಸ್ವರೂಪವಿರುವಂತಹ ಶ್ರೇಷ್ಠವಾದಂತಹ ವಿಸ್ತಾರವಾದ ಮಹಾಕ್ಷೀರ ಸಾಗರದ.
ಇರುವವರಲ್ಲಿ ಒಬ್ಬರಾಗಿರುವ ಪ್ರೊಫೆಸರ್ SD ಶಶಿಕಲಾರವರು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕನ್ನಡ ಅಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ಮೈಸೂರು ವಿಶ್ವವಿದ್ಯಾನಿಲಯದ ಜೈನಶಾಸ್ತ್ರ ಮತ್ತು ಪ್ರಾಕೃತ ಅಧ್ಯಯನ ವಿಭಾಗದ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಡಾಕ್ಟರ್ ವಿಜಯದಬ್ಬೆ ಅವರ ಮಾರ್ಗದರ್ಶನದಲ್ಲಿ ಆರ್ ಕಲ್ಯಾಣಮ್ಮ ಒಂದು ಅಧ್ಯಯನ ಎಂಬ ವಿಷಯದ ಮೇಲೆ ಸಂಶೋಧನೆ ಕೈಗೊಂಡು PhD ಪದವಿ ಪಡೆದುಕೊಂಡಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಇವರು ಒಟ್ಟು 49 ಕೃತಿಗಳನ್ನು ಅರ್ಪಿಸಿದ್ದಾರೆ. ಅವುಗಳಲ್ಲಿ ಉದಕದೊಳಗಣ ಬಿಂದು, ಆರ್ ಕಲ್ಯಾಣಮ್ಮ ಬದುಕು ಬರಹ, ಶಬ್ದದ ಲಜ್ಜೆ, ಸಾಂದರ್ಭಿಕ, ಗುರುವ ಗ್ರಹಿಕೆ, ವಿಜಯದಬ್ಬೆ ಸಾಹಿತ್ಯ ಸಂಪುಟಗಳು ಮೊದಲಾದವು ಮುಖ್ಯವಾಗಿವೆ. ಇವರ ಸಾಹಿತ್ಯ ಸಾಧನೆಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಸಂಚಿ ಹೊನ್ನಮ್ಮ ಮಹಿಳಾ ಸಾಹಿತ್ಯ ಪ್ರಶಸ್ತಿ, ಮಾತೃಶ್ರೀ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ, ಸುಧಾಮೂರ್ತಿ ಪ್ರತಿಷ್ಠಾನ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಅವಾರ್ಡ್ ಆಫ್ ಫೆಲೋಶಿಪ್ ಪುರಸ್ಕಾರ, ಕುವೆಂಪು ಸುವರ್ಣ ಸಾಹಿತ್ಯ ಪ್ರಶಸ್ತಿ, ಆದರ್ಶ ಪ್ರಾಧ್ಯಾಪಕಿ ಪ್ರಶಸ್ತಿ, ಹೀಗೆ ಹತ್ತಾರು ಪ್ರಶಸ್ತಿಗಳು ಇವರ.
ವಟ್ಟೆಳುತ್ತುಗಳ ಉಲ್ಲೇಖದಲ್ಲಿ ಕೂಡ, ಅಂದ್ರೆ ಬರವಣಿಗೆಗೆ ಸಿಕ್ಕಿದ ನಂತರ ಪ್ರಾಕೃತ ಮತ್ತು ಪೈಶಾಚಿಕ ಭಾಷೆಗಳಲ್ಲಿ ಆರಂಭದಲ್ಲಿ ಮಾತಾಡ್ತಾ ಇದ್ದಂತ ಒಂದು ನಿರ್ದಿಷ್ಟವಾದ ಜನಾಂಗ ಬ್ರಾಹ್ಮಿ ಲಿಪಿಯ ಮೂಲಕ ಬೇರ್ಪಡ್ತಾ ಹೋಯ್ತು. ಅದು ತಮಿಳಾಗಿ, ಕನ್ನಡ ಆಗಿ, ತೆಲುಗಾಗಿ, ಮಲಯಾಳಂ ಆಗಿ ಬೇರ್ಪಡ್ತಾ ಹೋದ ಹಾಗೆ ಒಂದು ನಿರ್ದಿಷ್ಟವಾದಂತಹ ಒಂದು ಶಾಸ್ತ್ರ ಸಂಯೋಜನೆಯನ್ನ ಅಲ್ಲಿ ಇರುವ ಪ್ರತಿಭಾವಂತ ಕವಿಗಳು ನಿರ್ಮಿಸ್ತಾ ಹೋದ್ರು. ಈ
ಅಧ್ಯಕ್ಷತೆಯನ್ನು ವಹಿಸಿರುವ ಪ್ರೊಫೆಸರ್ ಮೊರಬದ ಮಲ್ಲಿಕಾರ್ಜುನ ಸರ್ ಅವರು ಮೂಲತಃ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದವರು. ಇವರು ಪದವಿ ಪೂರ್ವ ಶಿಕ್ಷಣದವರೆಗೂ ತಮ್ಮ ಹುಟ್ಟೂರಿನಲ್ಲಿಯೇ ವಿದ್ಯಾಭ್ಯಾಸ ಮುಂದುವರಿಸಿದರು. ಅನಂತರ ಬೆಂಗಳೂರಿನಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿದರು. ಪದವಿಯಲ್ಲಿ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಕ್ಕಾಗಿ TP Kailasam ಸುವರ್ಣ ಪದಕ ಮತ್ತು ಕನ್ನಡ ಸ್ನಾತಕೋತ್ತರ ಪದವಿಯಲ್ಲಿ ತೃತೀಯ ಶ್ರೇಣಿ ಹಾಗೂ ಭಾಷಾ ವಿಜ್ಞಾನದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಕ್ಕಾಗಿ ಶ್ರೀ ವಿಜಯ ಸುವರ್ಣ ಪದಕವನ್ನು ಪಡೆದ ಪ್ರತಿಭಾವಂತರು.
ವಿಜಯ್, ವಿಜಯ್, ಸ್ವಲ್ಪ.
ಶೈಲಜಾ ಅವರು ನಾಡಿನ ಗಣ್ಯ ಸಾಹಿತಿಗಳಾದ ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿಯವರ ಸುಪುತ್ರಿಯವರು. ಇವರು ಬೆಳೆದದ್ದು ಸಾಹಿತ್ಯಿಕ ಪರಿಸರ ಇರುವ ಕುಟುಂಬದಲ್ಲಿ. ಬಾಲ್ಯದಿಂದಲೇ ಸಾಹಿತ್ಯದ ಮೇಲೆ ಆಸಕ್ತಿ ಬೆಳೆಸಿಕೊಂಡ ಇವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ MA Kannada ಸ್ನಾತಕೋತ್ತರ ಪದವಿಯನ್ನು ಚಿನ್ನದ ಪದಕದೊಂದಿಗೆ ಪಡೆದುಕೊಂಡರು. ಡಾಕ್ಟರ್ NS Taranath ಅವರ ಮಾರ್ಗದರ್ಶನದಲ್ಲಿ ವೀರಭದ್ರ ದೇವರ ಸಾಹಿತ್ಯ ಕೃತಿಗಳು ಎಂಬ ವಿಷಯದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಇವರು JSS ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ.
ಕವಿರಾಜ ಮಾರ್ಗ ಕೃತಿಯಲ್ಲಿನ ನಾಣ್ಣುಡಿಗಳು ಎಂಬುದು. ಅಂದರೆ ಸಾಮಾನ್ಯವಾಗಿ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಹಲವಾರು ಕನ್ನಡ ಕವಿಗಳು ನಾಣ್ಣುಡಿಗಳನ್ನು ಬಳಕೆ. ನಾಣ್ಣುಡಿಯು 1ನೇ ಪರಿಚ್ಛೇದದ 45ನೇ ಪದ್ಯವಾಗಿದೆ. ಕಾಣದೆಂತೆಂದು ಕಾಣದೆಂತೆಂದು ಕಣ್ಗಳು ತಮ್ಮ ಕಾಡಿಗೆ ಎನ್ನುವಂಥದ್ದು. ಅಂದರೆ ಕಣ್ಣುಗಳು ಕಾಡಿಗೆಯನ್ನು ತಾವೇ ಕಾಣಲಾಗುವುದಿಲ್ಲ ಎಂಬುದು ಈ ಗಾದೆ ಮಾತಿನ ಅರ್ಥ. ಒಬ್ಬ ಕವಿ.
ಕವಿರಾಜ ಮಾರ್ಗ ಆ ಒಂದು ಗಡಿ ರೇಖೆಯನ್ನ ಹೇಳ್ತಾರೆ. ಆ ರೇಖೆ ಕಾವೇರಿಯಿಂದ ಗೋದಾವರಿ ಹೊರಮಿರ್ದ ಈ ಒಂದು ಪದ್ಯದಲ್ಲಿ ಬಹಳ ವಿಶೇಷವಾಗಿ ಕನ್ನಡ ಭಾಷೆ ಎಲ್ಲಿಂದ ಗಡಿ ವಿಚಾರವಾಗಿ ಎಲ್ಲಿಂದ ಹಬ್ಬಿತ್ತು ಎನ್ನುವಂತ ಅಂಶವನ್ನ ನೋಡೋದಾದ್ರೆ, ಕಾವೇರಿ ತೀರದಿಂದ ಮಹಾರಾಷ್ಟ್ರದ ನಾಸಿಕ್ ಪ್ರದೇಶದ ಗೋದಾವರಿವರೆಗೂ ಸಹ ಹಬ್ಬಿತ್ತು. ಈ ಒಂದು ನಾಸಿಕ್ ಪ್ರದೇಶದಲ್ಲಿ ಇರುವಂತಹ ಹಟ್ಕರ್ ಕನದಿ ಎನ್ನುವಂತಹ ಬುಡಕಟ್ಟು ಸಮುದಾಯ ಕೆಲವೊಂದು ಕನ್ನಡ ಪದಗಳನ್ನ ಬಳಸ್ತಾರೆ. ಆ ಒಂದು ಪದಗಳಲ್ಲಿ ಕನ್ನಡ ಬಳಕೆಯನ್ನು ನಾವು ನೋಡ್ಬೋದು. ಅದರಲ್ಲಿ ಮುಖ್ಯವಾದಂಥದ್ದು ನೀನ್ ಉಂಡ್ರೇನ್, ನೀನ್ ಮಾದುವೆ ಆದೆನಿಲ್, ನಿನಗೆ ಮಗಧೀರ ಯಾನೆಯದು ಎನ್ನುವಂತಹ ಕೆಲವೊಂದು.
ಉಲ್ಲೇಖಿಸಿರುವ ಪದ್ಯ ಕವಿಗಳು ಮತ್ತು ಗದ್ಯ ಕವಿಗಳು. ಈ ಲೇಖನ ವಿಚಾರ ಮಂಡನೆಯನ್ನು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಕವಿರಾಜ ಮಾರ್ಗಕಾರ ಹೇಳಿರುವಂತಹ ಪದ್ಯ ಕವಿಗಳು ಹೀಗಿದ್ದಾರೆ. ವಿಮಲೋದಯ ನಾಗಾರ್ಜುನ ಸಮೇತ ಜಯಬಂಧು ದುರ್ವಿನಿತಾದಿಗಳ್ ಈ ಕ್ರಮದೊಳ್ ನೆಗಳ್ಚಿ ಗದ್ಯ ಶ್ರಮಪದ ಗುರುತ ಆ ಪ್ರತೀತಿಯನ್ನು ಕೈಕೊಂಡರು. ಇವರು ಕವಿರಾಜ ಮಾರ್ಗಕಾರ ಸೃಷ್ಟಿಸಿರುವ ಹೇಳಿರುವಂತಹ ಈ ಪದ್ಯ ಕವಿಗಳ ಬಗ್ಗೆ ಹಲವಾರು ವಿದ್ವಾಂಸರು ಹೇಳಿರುವಂತಹ ಅವರ ಪರಿಚಯ ಈ ರೀತಿ ಇದೆ. ಪ್ರಸಿದ್ಧ ಗದ್ಯಕಾರರೆಂದು.
ಸಾಂಸ್ಕೃತಿಕ ಪದಗಳ ವಿಶ್ಲೇಷಣೆ. ಮಾರ್ಗಕಾರ ತನ್ನ ಕೃತಿಯಲ್ಲಿ ಚಿತ್ತಾಣ, ಬೆದಂಡೆ, ಪಗರಣ, ಗದ್ಯಕತೆ ಅಷ್ಟೇ ಅಲ್ಲದೆ ತನ್ನ ಕೃತಿಗೆ ಇಟ್ಟಿರುವ ಕವಿರಾಜ ಮಾರ್ಗ ಅನ್ನೋ ಶೀರ್ಷಿಕೆ ಸಹ ವಿಶೇಷವಾಗಿದೆ. ಹಾಗೆ ಪಳಗನ್ನಡ, ದಕ್ಷಿಣೋತ್ತರ ಮಾರ್ಗಗಳು, ಧ್ವನಿ ಎಂಬುದು ಅಲಂಕಾರ ಇತ್ಯಾದಿ ಸಾಂಸ್ಕೃತಿಕ ಪದಗಳ ಬಗ್ಗೆ ಮಾರ್ಗಕಾರ ತನ್ನದೇ ಆದ ವಿಚಾರಗಳನ್ನು ಕಟ್ಟಿಕೊಟ್ಟಿದ್ದಾನೆ. ದಂಡಿ ಭಾಮಹರ ಕೃತಿಗಳನ್ನು ಆದರ್ಶವಾಗಿಟ್ಟುಕೊಂಡು ಮಾರ್ಗಕಾರ ತನ್ನ ಕೃತಿ ರಚಿಸಿದರೂ ಸಹ ಅವರ ವಿಚಾರಗಳ ಹೊರತಾಗಿಯೂ ಅನೇಕ ಸ್ವಂತ ವಿಚಾರಗಳನ್ನು ಹೇಳಿದ್ದಾನೆ. ಚಿತ್ತಾಣ, ಬೆದಂಡೆ, ಪಗರಣ, ಗದ್ಯಕಥೆಯಂತಹ ಪ್ರಾಚೀನ ಸಾಹಿತ್ಯ ರೂಪಗಳು ದೇಶೀಯವಾಗಿದ್ದುದನ್ನು ಮಾರ್ಗ ವಿಚಾರವನ್ನು.
ಭಾವವೆಂಬುದಕ್ಕುಂ ಕವಿಗಳ್ ಆಭಾವಿಸು ಮನದ ಬಗೆಯೊಂಕಿದರ್ಥಂ ಕೇವಲಂ ಅದರೊಳ್ ಅಲಂಕೃತಿ ಭಾವಿಕಂ ಎಂಬುದಕ್ಕುಂ ನೃಪತುಂಗ ದೇವ ಮತದಿಂ ಎನ್ನುವ.
ನಂಗೆ ಗೊತ್ತಾ? ಕೇಳು. ನಾನು
ಇಡೀ ದಿನದ ಈ ವಿಚಾರಗೋಷ್ಠಿಗೆ ಒಂದು ರೀತಿಯಲ್ಲಿ ಸಮಾರೋಪ ಭಾಷಣವನ್ನೇ ಮಾಡಿದ ಹಾಗೆ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಪ್ರೊಫೆಸರ್ ಮೊರಬದ ಮಲ್ಲಿಕಾರ್ಜುನ್ ಅವರು ಅಧ್ಯಕ್ಷೀಯ ಭಾಷಣವನ್ನು ಮಾಡಿದ್ದಾರೆ. ಕೊನೆಯದಾಗಿ ಈ ಕಾರ್ಯಕ್ರಮದ ಒಂದು ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಇಷ್ಟೊತ್ತು ತಾಳ್ಮೆಯಿಂದ ನಮ್ಮೆಲ್ಲರ ಮಾತುಗಳನ್ನು ಸಹಿಸಿ ಹಾಗೆಯೇ ತಮ್ಮದೇ ಆದಂಥ ಅಭಿಪ್ರಾಯಗಳನ್ನು ಮಂಡನೆ ಮಾಡಿ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡಿದ್ದಾರೆ ಶ್ರೀ ಮೊರಬದ ಮಲ್ಲಿಕಾರ್ಜುನ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಪ್ರಬಂಧ ಮಂಡನ ಗೋಷ್ಠಿಗೆ ಸಂವಾದಕರಾಗಿ ಆಗಮಿಸಿದಂಥ ಡಾಕ್ಟರ್ HV Shailaja madam ಅವರು ಸಾಕಷ್ಟು ವಿಚಾರಗಳನ್ನು ತಮ್ಮ ಮುಂದೆ ಚರ್ಚೆ ಮಾಡಬೇಕಾಗಿತ್ತು ಬೇಕು ಅಂದ್ಕೊಂಡಿದ್ರು.
ಇಲ್ಲ.
ಕೆಲವೊಂದು ಮಾತುಗಳಲ್ಲಿ ಈ ಒಂದು ಗೋಷ್ಠಿಗೆ ಸಂಬಂಧಪಟ್ಟಾಗಿ ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಪ್ರಬಂಧ ಮಂಡನ ಗೋಷ್ಠಿಗೆ, ಈ ಒಂದು ವಿಚಾರ ಸಂಕಿರಣಕ್ಕೆ ರಾಜ್ಯದ ನಾನಾ ಕಾಲೇಜುಗಳಿಂದ ಹಾಗೆಯೇ ಹಲವು ಕಾಲೇಜುಗಳ ಸಂಶೋಧಕರು, ಅಧ್ಯಾಪಕರು ಎಲ್ಲರೂ ಕೂಡ ಆಗಮಿಸಿ ತಮ್ಮ ಪ್ರಬಂಧಗಳನ್ನು ಮಂಡಿಸಿದಿರಿ.